ಈ ಒಂದು ರೀಯೂಸ್ ಕಂಟೆಂಟ್ ಬಂದಿದ್ರಿಂದ ಮಾನಿಟೈಸೇಷನ್ ಆದಂಥ ಚಾನಲ್ ಕತೆ ಗೋವಿಂದ ಆಯ್ತು. ಅಂದ್ರೆ ಏನೋ ಅವ್ರು ಕ್ಯಾನ್ಸಲೇ ಮಾಡಿಬಿಟ್ರು. ಕ್ಯಾನ್ಸಲ್ ಅಲ್ಲ ಆ್ಯಕ್ಚುಲಿ, ಯಾಕಂದ್ರೆ ನನ್ನ ಒಂದು ಕಷ್ಟ ಪಟ್ಕೊಂಡು ನೋಡಿದಲ್ಲ, ಇಷ್ಟೆಲ್ಲ ಕಷ್ಟಗಳು ನಿಜವಾಗ್ಲೂ ಯೂಟ್ಯೂಬ್ ಒಳಗೆ ಇದ್ದೇ ಇರ್ತಾವೆ. ನೀವು ಬಂದ ತಕ್ಷಣ ಏನಪ್ಪ ಅಂದ್ರೆ ಇಲ್ಲಿ ದುಡಿಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನೀವು ಈ ಯೂಟ್ಯೂಬಿಗೆ ಬಂದ ಮೇಲೆ ಮಾಡಲೇಬಾರ್ದಾಗಿರುವಂಥ ತಪ್ಪು ಏನಪ್ಪ, ಸಣ್ಣ ಹುಡುಗ ಚಿಕ್ಕ ಹುಡುಗ ಅಕ್ಕನ್ ಮಾಡಕ್ಕ ಆಗ್ತದ ಆಗ್ತದ ಅಂತ ಹೇಳಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಬಹಳ ಖುಷಿಯಾಗಿರುವಂಥ ವಿಡಿಯೋ, ಯಾಕಂದ್ರೆ 3000 ಕಂಪ್ಲೀಟ್ ಆಯಿತು ನನ್ನ ಚಾನಲ್ಗೆ. ಅದ್ರ ಒಂದು ಖುಷಿಗೆ ಒಂದು ವಿಡಿಯೋ ಅಂತ ಹಾಕಲೇಬೇಕಲ್ಲ, ಹಾಗಾಗಿ ಸೊ ಇವತ್ತಿನ ಒಂದು ವಿಡಿಯೋ 0ದಿಂದ 3000ವರೆಗೂ ಹೆಂಗೆಂಗಿತ್ತು ನನ್ನ ಜರ್ನಿ, ಹಂಗೆ ಎಷ್ಟೆಲ್ಲ ಕಷ್ಟಪಟ್ಟು ಎಷ್ಟೆಲ್ಲ ಖುಷಿ ಇತ್ತು, ಏನೇನೆಲ್ಲ ಆಯಿತು ಚಾನಲ್ ಒಳಗೆ ನೋಡೋಣ ಬರ್ರಿ ಕಂಪ್ಲೀಟ್ ವಿಡಿಯೋನ. ಚಾನಲ್ ಏನೋ ಸ್ಟಾರ್ಟ್ ಆಯಿತು. ಚಾನಲ್ ಸ್ಟಾರ್ಟ್ ಆಗಿ ನಮ್ಗೆ ಹೆಂಗೆ ಅಂತಂದ್ರೆ ಫಸ್ಟಿನ ಇಮ್ಯಾಜಿನೇಷನ್ ಆ ರೀತಿ ಇರಂಗಿಲ್ಲ. ಯೂಟ್ಯೂಬಿಗೆ ಬಂದೀವಿ ಅಂದ ತಕ್ಷಣ ಎಲ್ಲರೂ ಕೇಳೋದೇನಂದ್ರೆ, ಓ ಸಿಕ್ಕಾಪಟ್ಟೆ ದುಡಿತಾಳ, ಸಿಕ್ಕಾಪಟ್ಟೆ ಅರ್ನ ಮಾಡ್ತಾಳ, ಇದ್ರಾಗ ಗಳಿಸ್ಲಿಕತ್ತಾಳ, ಏನೋ ಒಂದು ಜಾಬ್ ಮಾಡ್ಲಿಕತ್ತಾಳ ಅಂತ ಹೇಳಿ ಅವ್ರು ನಮ್ಮನ್ನ ನೋಡುವಂಥ ರೀತಿನ ಹಂಗಿರ್ತದೆ. ನಮಗೂ ಏನಪ್ಪ, ನಾವು ಯೂಟ್ಯೂಬ್ ಮಾಡಿದ ತಕ್ಷಣ ಸಿಕ್ಕಾಪಟ್ಟೆಯಲ್ಲಿ ದುಡಿತೇವಿ, ಅರ್ನ ಮಾಡ್ಬೋದು, ಮನೆಯೊಳಗೆ ಏನೋ ಪ್ರಾಬ್ಲಮ್ ಇದ್ರೂ ಸ್ವಲ್ಪ ಸಾಲ್ವ್ ಮಾಡ್ಕೋಬೋದು, ಆ ಒಂದು ಇಂಟೆನ್ಷನ್ಗೆ ಒಂದಿಷ್ಟು ಜನ ಬಂದಿರ್ತಾರೆ. ಇನ್ನೊಂದಿಷ್ಟು ಜನ ಏನಂದ್ರೆ ಇದೊಂಥರ ಪ್ಯಾಷನ್ ಅಂತ ತೊಗೊಂಡು ಬರ್ತಾರೆ. ಸೊ ನಾನು ಇಲ್ಲಿ ಏನಂದ್ರೆ ಕುಕ್ಕಿಂಗ್ ಭಾಳ ಇಂಟ್ರೆಸ್ಟ್ ಇತ್ತು ನನಗೆ. ಸೊ ಕುಕ್ಕಿಂಗ್ ಒಂದು ವಿಡಿಯೋಸ್ ಅಂತೂ ಹಾಕ್ತಿದ್ದೆ. ಯಾಕಂದ್ರೆ ಮನೆಯೊಳಗೆ ಏನಾದರೂ ಸ್ವಲ್ಪ ಮಾಡಿದ ತಕ್ಷಣ ಇವಾಗ ಅಡುಗೆ ಮಾಡ್ತಿದ್ದೆ. ಆ ಒಂದು ಅಡುಗೆ ಭಾಳ ಎಲ್ಲ ಇಷ್ಟ ಆಗಿ, ಓ ಇದು ಮಸ್ತ್ ಮಾಡ್ತಿಲ್ಲ, ಹಂಗೆ ಮಾಡ್ತಿಲ್ಲ, ಹಿಂಗೆ ಮಾಡ್ತಿಲ್ಲ ಅಂತ ಅಂದ ತಕ್ಷಣ, ಓ ಚಾನಲಿಗೆ ಹಾಕ್ಬಿಡು, ನಿಂದು ಒಂದು ಚಾನಲ್ ಆಗ್ಬಿಡ್ತದೆ ಹಂಗೆ ಹಿಂಗೆ ಅಂದ ತಕ್ಷಣ ನಾವೇನು ಮಾಡ್ತೀವಿ ಅಂದ್ರೆ, ಹಾಂ ಹಾಕ್ಕೊಳೋದು ಸರಿ ಅಂತ ಹೇಳಿ ಚಾನಲ್ ಕ್ರಿಯೇಟ್ ಮಾಡಿದೆ. ಚಾನಲ್ ಕ್ರಿಯೇಟ್ ಮಾಡಿ ಒಂದೆರಡು ವಿಡಿಯೋ ಹಾಕ್ತಿದ್ದೆ, 3 ದಿನ ಬಿಟ್ಟು ವಿಡಿಯೋ ಹಾಕ್ತಿದ್ದೆ, 4 ದಿನ ಬಿಟ್ಟು ವಿಡಿಯೋಸ್ ಹಾಕ್ತಿದ್ದೆ. ಇಷ್ಟೆಲ್ಲ ಹಾಕಿ ಏನಂದ್ರೆ ಇದ್ರ ಕಡೆ ಗಮನ ಕೊಡ್ತಿಲ್ಲ. ಓ ಹಿಂಗೆ ಬಿಡಪ್ಪ, ಇದು ಬರೀ ವಿಡಿಯೋಸ್ ಹಾಕಿ ನಾವು ಬಿಟ್ಬಿಡೋದು, ಇದ್ರೊಳಗೆ ಏನೂ ಪ್ರಾಬ್ಲಮ್ ಇರಂಗಿಲ್ಲ ಅಂತ ಹೇಳಿ ಬರೀ ವಿಡಿಯೋ ಹಾಕ್ತಿದ್ದೆ ಬಿಡ್ತಿದ್ದೆ. ಬಟ್ ಇದರಲ್ಲಿ ಏನಂತಂದ್ರೆ ಇಷ್ಟೆಲ್ಲ ಟೆನ್ಷನ್, ಇಷ್ಟೆಲ್ಲ ಒಂದು ಎಫರ್ಟ್ ಅದ ಅಂತ ನನಗೆ ನಿಜವಾಗ್ಲೂ ಗೊತ್ತೇ ಇರಲಿಲ್ಲ. ನಾವು ಈ ಯೂಟ್ಯೂಬನ್ನು ಹೆಂಗೆ ನಾವು ಥಿಂಕ್ ಮಾಡಿ ಬಂದಿರ್ತೀವಲ್ಲ, ಅದಂತೂ ಕಂಪ್ಲೀಟ್ ಬ್ಲ್ಯಾಂಕ್ ಅದ ಅಂತ ಹೇಳಿ ನನಗೆ 3K ಆದಮೇಲೆ ಕಂಪ್ಲೀಟಾಗಿ ಗೊತ್ತಾಗಿದ್ದು. ಹಾಗಾಗಿ ನನಗೇನು ಅನಿಸ್ತು ಅಂತಂದ್ರೆ, ಇದರಲ್ಲಿ ನಾನು ಏನು ತಿಳ್ಕೊಂಡೆ, ಹಾಗೆ ಇದರಲ್ಲಿ ಜನ ಹೆಂಗೆ, ಎಷ್ಟು ಒಳ್ಳೆಯವರಿದ್ದಾರೋ ಎಷ್ಟು ಕೆಟ್ಟವರಿದ್ದಾರೋ, ಹಾಗೆ ಜರ್ನಿ ಹೆಂಗಿತ್ತು. ಸೊ ಇದಕ್ಕೆ ನನಗೆ ಈ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ಒಂದಿಷ್ಟು ಕಷ್ಟಗಳು ಸಿಕ್ಕಾಪಟ್ಟೆನ ಬಂದವು. ಸಿಕ್ಕಾಪಟ್ಟೆ ಕಷ್ಟಗಳು ಅಂತಂದ್ರೆ ಏನು, ಹಂಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಇಷ್ಟೆಲ್ಲ ಆದಮೇಲೆ ನಾವು ಈ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಆದ ತಕ್ಷಣ ಖುಷಿ ಏನಪ್ಪ ಅಂತಂದ್ರೆ, ಓಹೋ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಬಿಟ್ಟೇವಿ. ನಮಗೆ ಸ್ಟಾರ್ಟಿಂಗ್ ಡೇಸ್ ಒಳಗೆ ಇಷ್ಟು ಕ್ಯೂರಿಯಾಸಿಟಿ ಇರ್ತೈತಿ, ಇಷ್ಟು ಪ್ರೀತಿ ಇರ್ತದಲ್ಲ ಈ ಯೂಟ್ಯೂಬ್ ಬಗ್ಗೆ. ಅದು ಮಂತ್ಲಿ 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 ಒಂದು 4-5 ತಿಂಗಳು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಆಯ್ತು. ಆಮೇಲೆ ಏನಪ್ಪ ಯಾಕೋ ಡೌನ್ ಆಗ್ಲಿಕ್ಕತ್ತು, ಬೇಡ ಬೇಡ ಬಿಟ್ಟ ಬಿಡೋಣ, ಈ ನಿಜವಾಗ್ಲೂ ಈ ವೈಟಿನ ಬೇಡ, ಸಾಕಾಗ್ಬಿಟ್ಟಿದೆ. ಯಾಕಂದ್ರೆ ವ್ಯೂಸು ಒಂದಕ್ಕೆ ಬಂತು ವ್ಯೂಸ್, ಇನ್ನೊಂದಕ್ಕೆ ಬರ್ತಿರ್ಲಿಲ್ಲ. ಇದೇನು ಹಿಂಗೆ ಮಾಡ್ತಾರಲ್ಲ ಅಂತ ಅಂದ್ಕೊಂಡು ನಾನು ಸ್ವಲ್ಪ ದಿನ ಹಾಗೆ ನುಗ್ಕೊಂಡು ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಳ್ತಾ ಹಾಗೆ ಹಿಂಗೆ ಅಂತ ಬಂದೆ.
ಆಮೇಲೆ ಇಲ್ಲಿ ಸ್ವಲ್ಪ ಏನೋ ಜನ ಹೆಂಗೆ ಪರಿಚಯ ಆಗ್ತಾರೆ ಅಂತ ಕೇಳ್ಬೋದು. ಜನ ಸಿಕ್ಕಾಪಟ್ಟೆ ಇಲ್ಲಿ ಭಾಳ ಜನ ಅಂದ್ರೆ ಭಾಳ ಜನ ನನಗೆ ಹೆಲ್ಪ್ ಮಾಡಿದವರು ಭಾಳ ಜನ. ಆ ಥರ ನನ್ನ ಸಿಸ್ಟರ್ಸ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ನನ್ನ ಬ್ರದರ್ಸ್ ಅಂತಲೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಷ್ಟೆಲ್ಲ ಯಾರೂ ಗೊತ್ತೇ ಇಲ್ಲಪ್ಪ ಅಂತ ಹೇಳಿ ನಾನು ಈ ಒಂದು ಯೂಟ್ಯೂಬಿಗೆ ಏನು ಬಂದ್ನಲ್ಲ, ಇವಾಗ ಅವರೇ ನನಗೆ ಇಷ್ಟು ಜನ ಇಲ್ಲಿ ಹೆಲ್ಪ್ ಮಾಡ್ಲಿಕ್ಕೆ ಒಂದು ಜನಸಾಗರನ ಅದ ಇಲ್ಲಿ. ಅಷ್ಟು ಪ್ರೀತಿನ ನನಗೆ ಕೊಟ್ಟಿದ್ದೀರಿ. ಆ ಒಂದು ಪ್ರೀತಿ ನಾನು ನಿಜವಾಗ್ಲೂ ಈ ಯೂಟ್ಯೂಬ್ ನಾನು ಬಿಡಬೇಕಂತ ಹೇಳಿ ನಾ ಎಷ್ಟೋ ಸರಿ ಯೋಚನೆ ಮಾಡಿದಾಗಲೂ ಅವ್ರು ನನಗೆ ಏನಂದ್ರೆ ಇಲ್ಲ ಬೇಡ ಯೂಟ್ಯೂಬ್ನ ಬಿಡಬೇಡ್ರಿ, ನಿಮ್ಗೆ ಮಾಡೋ ಕೆಪಾಸಿಟಿ ಅದ. ಸೊ ಅವರು ಒಂಥರ ಏನಂದ್ರೆ ನನಗೆ ದಾರಿನ ತೋರಿಸಿದ್ರು ಅಂತಲೂ ಹೇಳ್ಬೋದು. ಇನ್ನು ಇಷ್ಟೆಲ್ಲ ಕಷ್ಟಪಟ್ಟು ಮಾನಿಟೈಸೇಷನ್ ಎಲ್ಲ ಆದಮೇಲೆ ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ಒಂದು ದೊಡ್ಡ ಪ್ರಾಬ್ಲಮ್ ಬಂದಿದ್ದು ಮಾನಿಟೈಸೇಷನ್ ಆಗಿದ್ದ ಚಾನಲ್ ಡಿಮಾನಿಟೈಸೇಷನ್ ಆಯಿತು. ಡಿಮಾನಿಟೈಸೇಷನ್ ಯಾಕಾಯಿತು ಗೊತ್ತಾ? ಸಿಕ್ಕಾಪಟ್ಟೆ ಅಂದ್ರೆ ನನಗೆ ಇಷ್ಟು ಬೇಜಾರಾಗ್ಬಿಡ್ತಲ್ಲ ಡಿಮಾನಿಟೈಸೇಷನ್ ಆಗಿದ್ದಕ್ಕೆ. ಯಾಕಾಯ್ತಪ್ಪ ಅಂತಂದರೆ ರೀಯೂಸ್ ಕಂಟೆಂಟ್ ಬಂತು. ರೀಯೂಸ್ ಕಂಟೆಂಟ್ ಯಾಕೆ ಬಂತು, ರೀಯೂಸ್ ಕಂಟೆಂಟ್ ಅಂದರೆ ಏನು, ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ ಇವತ್ತು. ಈ ಒಂದು ರೀಯೂಸ್ ಕಂಟೆಂಟ್ ಬಂದಿದ್ರಿಂದ ಮಾನಿಟೈಸೇಷನ್ ಆದಂಥ ಚಾನಲ್ ಕತೆ ಗೋವಿಂದ ಆಯ್ತು. ಅಂದ್ರೆ ಏನೋ ಅವ್ರು ಕ್ಯಾನ್ಸಲೇ ಮಾಡಿಬಿಟ್ರು. ಕ್ಯಾನ್ಸಲ್ ಆದಮೇಲೆ ಹೆಂಗೆ ಮಾಡೋದು, ಅವಾಗ ಒಂಥರ ಏನೋ ಫುಲ್ ಬೇಜಾರಾಗಿ ನಾನು ಒಂದು 2 ತಿಂಗಳು ಯಾವುದೂ ವೀಡಿಯೋಸ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಬೇಡವೇ ಬೇಡ ಬಿಟ್ಬಿಡೋಣ ಅಂತ ಹೇಳಿ. ಯಾಕಂದ್ರೆ 90 ಡೇಸ್ ಅಂತ ಇರುತ್ತೆ ಒಬ್ಬೊಬ್ರಿಗೆ, ಏನಂದ್ರೆ 330 ಡೇಸ್ ಅಂತ ಇರ್ತದೆ. ಸೊ ಈ ಥರ ಅವರು ಮುಂದೆ ಹಾಕ್ತಾರೆ, ಪೋಸ್ಟ್ಪೋನ್ ಮಾಡ್ತಾರೆ. ಸೊ ಇಷ್ಟೆಲ್ಲ ಆದಮೇಲೆ ಇಷ್ಟೆಲ್ಲ ಎಫರ್ಟ್ನ ಹಾಕಿದ್ವಿ, ಒಂದು ಚಾನಲ್ ಏನೋ ಸ್ಟ್ಯಾಂಡ್ ತೊಗೊಂಡದ ಅಂತಂದಮೇಲೆ ಮಾನಿಟೈಸೇಷನ್ ಆಗಿದ್ದ ಖುಷಿಗೂ ಭಾಳ ಭಾಳ ಖುಷಿ ಆಗಿಬಿಡುತ್ತೆ. ಸೊ ಅವಾಗ ಆಗಿದ್ದಂಥ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ ಈ ಒಂದು ರೀಯೂಸ್ ಕಂಟೆಂಟ್ ಬಂದಿದ್ದು. ರೀಯೂಸ್ ಕಂಟೆಂಟ್ ನೋಡಿ ನನಗೆ ಏನಂತ ಗೊತ್ತಿಲ್ಲ ಯಾಕೆ ಬಂತು ಈ ರೀಯೂಸ್ ಕಂಟೆಂಟ್. ಯಾಕಂದ್ರೆ ನಾನು ವಿಡಿಯೋನ ಮಾಡ್ತಿದ್ದೆ ಅಲ್ಲ, ನಾನು ಓನ ಇರ್ತಿದ್ವು ಯಾವುದನ್ನ ತೊಗೊಂಡು ಅಂದ್ರೇನು ಈಗ ನಾನು ಒಂದು ಸರಿ ಹಾಕಿರುವಂಥ ಕಂಟೆಂಟ್ನ ಇನ್ನೊಂದು ಸರಿ ಹಾಕಿದ್ದಕ್ಕೆ ರೀಯೂಸ್ ಅಂತಾರೇನೋ ಅಂತ ನಾನು ಅಂದ್ಕೊಂಡೆ. ಅಂದ್ರೆ ನಾವೇ ಯಾವುದಾದ್ರೂ ಒಂದು ವೀಡಿಯೋಸ್ನ ಹಾಕಿರ್ತೀವಿ, ಒಂದು ವೀಡಿಯೋನ ಹಾಕಿರ್ತೀವಿ, ಆ ಒಂದು ವೀಡಿಯೋನ ಇನ್ನೊಂದು ಸರಿ ಹಾಕೋದಕ್ಕೆ ರೀಯೂಸ್ ಅಂತಾರ ಅಂತ ತಿಳ್ಕೊಂಡು. ಬಟ್ ನಾನು ಆ ಥರ ಯಾವುದೂ ತಪ್ಪನ್ನ ಮಾಡಿಲ್ಲಲ್ಲ ಇಲ್ಲಿ ಅಂತ ಹೇಳಿ ನಾನು ಬೇರೆಯವ್ರಿಗೆ ಕೇಳಿದಾಗ ಇಲ್ಲಿ ಹೇಳಿದರು. ಸೊ ಆ ಥರ ಅಲ್ಲ, ಯಾವುದಾದ್ರೂ ವಾಟ್ಸಪ್ಪಿಗೆ ಬಂದಿರೋವಂಥ ವೀಡಿಯೋಸ್ ಆಗಿರ್ಬೋದು, ಇನ್ನು ಸೋಷಿಯಲ್ ಮೀಡಿಯಾ ಒಳಗೆ ಯಾವುದಾದ್ರೂ ವೀಡಿಯೋ ಆಗಿರ್ಬೋದು, ಸೊ ಫೋಟೋಸ್ ಆಗಿರ್ಬೋದು, ಆ ಥರ ಒಂದು ಫೋಟೋಸ್ನ ಮತ್ತು ವೀಡಿಯೋಸ್ನ ತೊಗೊಂಡು ಇಲ್ಲಿ ಅಪ್ಲೋಡ್ ಮಾಡೋ ಹಾಗಿಲ್ವಂತೆ. ಆ ಒಂದು ಪ್ರಾಬ್ಲಮ್ ಆಗಿದ್ದು ಏನಂದರೆ, ನಾನು ಈ ವಾಟ್ಸಪ್ಪಿಗೆ ಬಂದಿರುವಂಥ ವೀಡಿಯೋನ ಅದನ್ನು ಶೇರ್ ಮಾಡಿದ್ದೆ, ಅಂದ್ರೆ ಶಾರ್ಟ್ಗೆ ಹಾಕಿದ್ದೆ. ಆ ಶಾರ್ಟಿಗೆ ಹಾಕಿದ್ದ ವೀಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅಂದರೆ ಒಂದೇ ಒಂದು ವೀಡಿಯೋಗೆ ಆ್ಯಕ್ಚುಲಿ ಏನಂದರೆ 500 ಸಬ್ಸ್ಕ್ರೈಬ್ ಆಗಿದ್ರು. ಅಷ್ಟು ಮಟ್ಟಕ್ಕೆ ಅದು ವೀಡಿಯೋ ವೈರಲ್ ಆಗಿಬಿಟ್ಟಿತ್ತು. ಅವಾಗೇನಾಯ್ತಂದ್ರೆ ಇಮ್ಮಿಡಿಯೇಟ್ ಅವ್ರು ಏನು ಮಾಡಿದರು ಅಂದರೆ ಅದನ್ನು ರೀಯೂಸ್ ಕಂಟೆಂಟ್ ಅಂತ ಕೊಟ್ಟು ಚಾನಲ್ನ ಡಿಮಾನಿಟೈಸೇಷನ್ ಮಾಡಿ ಹಾಕ್ಬಿಟ್ರು. ಹಾಗಾಗಿ ಎಲ್ಲರಿಗೂ ಹೇಳೋದು ಇಷ್ಟ ನಾನು ಏನಂದ್ರೆ, ಯಾವುದಾದ್ರೂ ವಿಡಿಯೋ ಹಾಕ್ತಿರ್ತಿರಲ್ಲ, ನಿಮ್ಮ ಒಂದು ಸ್ವಂತ ಕಂಟೆಂಟ್ ಆಗಿರಲಿ. ಈ ರೀಯೂಸ್ ಕಂಟೆಂಟ್ ಅಂತೂ ಬಂತು. ರೀಯೂಸ್ ಕಂಟೆಂಟ್ ಬಂದ ಮೇಲೆ ಮೋನೋ ಆಗಿರೋಂಥ ಚಾನಲ್ನು ಡಿಮಾನಿಟೈಸೇಷನ್ ಆಗೋಯ್ತು. ಇದೆಲ್ಲ ಎಫರ್ಟ್ ಆಗಿ ಇಷ್ಟೆಲ್ಲ ಮಾಡಿಕೊಂಡು ನಾನು ಡಿಮಾನಿಟೈಸೇಷನ್ ಆದಮೇಲೆ ಅಂದ್ಕೊಂಡೆ ಏನಂದರೆ ಚಾನಲ್ನೇ ಬಿಟ್ಬಿಡೋಣ, ಬೇಡವೇ ಬೇಡ, ಎದಕ್ಕೆ ಬೇಕಿದ್ದರಿಂದ ಏನು ಉಪಯೋಗ ಅದ ಅಂತ ಹೇಳಿ ನಾನು ಮಾಡ್ಲಿಕ್ಕತ್ತೀನಿ, ಬೇಡವೇ ಬೇಡ ಬಿಟ್ಬಿಡೋಣ ಅಂತ ಅನ್ನಿಸ್ತು. ಆಮೇಲೆ ಏನಾಯಿತು ಅಂತಂದರೆ ಸೊ ಬಿಟ್ಬಿಟ್ಟಿದ್ದೆ ಒಂದು 2 ತಿಂಗಳು ಕಂಪ್ಲೀಟಾಗಿ. ಯಾಕಂದರೆ ನಾವು ನೋಡ್ರಿ ಈಗ ಹಗಲೆಲ್ಲ ವೀಡಿಯೋಸ್ನ ಮಾಡ್ತೀವಿ. ಸೊ ಸಾಯಂಕಾಲ ಏನು ಮಾಡ್ತಿದ್ದೆ ಅಂದರೆ ಎಡಿಟಿಂಗ್ ಮಾಡ್ತಾಯಿದ್ದೆ. ವೀಡಿಯೋಸ್ ಆದಮೇಲೆ ಅಡುಗೆ ಮನೆದು ಸಿಕ್ಕಾಪಟ್ಟೆ ಹಡ್ಕೊಂಡ್ಬಿಡ್ತಾಯಿತ್ತು. ಯಾಕಂದ್ರೆ ವೀಡಿಯೋ ಮಾಡು ಅಂತ ಅಂದಮೇಲೆ ಅಲ್ಲಿ ಕ್ಲೀನಿಗೆ ನಾವು ಇಂಪಾರ್ಟೆಂಟ್ ಕೊಡಬೇಕಾಗ್ತೈತಿ. ಆಮೇಲೆ ಎಡಿಟಿಂಗ್ ನಾವು ಯಾವ ಪ್ಲೇಸಿಗೆ ತೊಗೋಬೇಕು, ಚೆನ್ನಾಗಿರೋಂಥ ಚಲೋ ಇರೋಂಥ ಪ್ಲೇಸ್ನ ತೊಗೋಬೇಕಾಗ್ತದೆ. ಇದೆಲ್ಲ ನೋಡಿದಾಗ ನಾವು ಎಡಿಟಿಂಗ್ ಸಿಕ್ಕಾಪಟ್ಟೆ ಟೈಮ್ ಹಿಡಿತಿದ್ವು. ಎಡಿಟಿಂಗ್ ಎಲ್ಲ ಆದಮೇಲೆ ಮತ್ತೆ ನಾನು ಸ್ವಲ್ಪ ಅಂದರೆ ನಾನು ಡೌನ್ಲೋಡ್ ಮಾಡಿಕೊಂಡು ಮತ್ತೆ ನೈಟ್ ಏನು ಮಾಡ್ತಿದ್ದೆ ಅಂದ್ರೆ ವಾಯ್ಸ್ನ ಕೊಡ್ತಿದ್ದೆ. ಯಾಕಂದ್ರೆ ನೈಟೆಲ್ಲ ಮಕ್ಕಳದ್ದಾಗಿರ್ಬೋದು, ಗಲಾಟೆ ಇರ್ತಿರ್ಲಿಲ್ಲ, ಇನ್ನು ಗಾಡಿಗಳ ಸೌಂಡ್ ಇರಬಾರ್ದು ಇದಕ್ಕೆ. ಹಾಗಾಗಿ ನಾವು ಕಾಮಾಗಿರ್ತದೆ ಅಂತ ಹೇಳಿ ನಾನೇನು ಮಾಡ್ತಿದ್ದೆ, ನೈಟ್ ಎಲ್ಲರೂ ಮಲ್ಕೊಂಡ್ಮೇಲೆ ವಾಯ್ಸ್ನ ಕೊಡ್ತಿದ್ದೆ. ಇಷ್ಟೆಲ್ಲ ಎಫರ್ಟ್ ಹಾಕ್ಕೊಂಡು ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದ ತಕ್ಷಣವೇ 9 ಗಂಟೆ ಅಂದರೆ ನಾವು ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಬೆಳಗ್ಗೆ ಇವಾಗ 11 ಗಂಟೆ ಒಳಗಡೆ ಮಾಡಿದರೆ ಚಲೋ. ಇಲ್ಲ ಅಂತಂದ್ರೆ ನಿಮ್ಗೆ ಬೆಳಗ್ಗೆ 11 ಗಂಟೆ ಒಳಗಡೆ ಏನಾದರೂ ವೀಡಿಯೋ ಅಪ್ಲೋಡ್ ಮಾಡೋಕೆ ಆಗದೇ ಇದ್ದರೆ ಸಂಜೆ 5 ಗಂಟೆ ಮೇಲೆ ಮಾಡಬೇಕು. ಹೌದು, ನಾವು 5 ಗಂಟೆ ಮೇಲೆ ಏನಾದರೂ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ವಿ ಅಂತಂದರೆ ವೈರಲ್ ಆಗೋ ಚಾನ್ಸಸ್ ಭಾಳ ಇರ್ತವೆ. 5 ಗಂಟೆ ಅಥವಾ ನೀವು 7 ಗಂಟೆ 8 ಗಂಟೆ ಮೇಲೆ, ಅದು ನೈಟ್ ನಾನು ಹೇಳೋದು, ಸಂಜೆ 7 ಗಂಟೆ 8 ಗಂಟೆ ಮೇಲೆ ಏನಾದರೂ ನೀವು ವೀಡಿಯೋಸ್ನ ಮಾಡಿದರೆ ಚೆನ್ನಾಗಿ ವ್ಯೂಸ್ ಅಂತೂ ಬರ್ತವೆ. ಯಾಕಂದ್ರೆ ಕೆಲ್ಸಕ್ಕೆ ಹೋಗೋರು ಬಂದ ಮೇಲೆ ವೀಡಿಯೋಸ್ನ ನೋಡ್ತಿರ್ತಾರೆ. ಇವಾಗ ನಿಮ್ಮದು ನೋಟಿಫಿಕೇಶನ್ ಅವ್ರಿಗಂತೂ ಹೋಗ್ಬಿಟ್ಟಿರ್ತದೆ. ಬೆಳಗ್ಗೆ ನೀವು ಯಾವುದಾದ್ರೂ ಒಂದು ವೀಡಿಯೋ ಅಪ್ಲೋಡ್ನ ಮಾಡಿರ್ತೀರಿ, ಆ ಒಂದು ನೋಟಿಫಿಕೇಶನ್ ಅವ್ರಿಗೆ ಹೋಗಿರ್ತದಂತ ಹೋದ ತಕ್ಷಣ ಕೆಲಸದಾಗ ಇರ್ತಾರೆ, ಮಾಡ್ತಾರೆ. ಆ ವೀಡಿಯೋನ ಅವ್ರು ನೋಡೋದೇ ಇಲ್ಲ, ಸಾಯಂಕಾಲ ನೋಡ್ತಾರೆ. 5 ಗಂಟೆ ಮೇಲೆ ಅವ್ರು ಏನಾದ್ರು ಆಫೀಸಿಂದ ಬಂದ ಮೇಲೆ ಆ ಒಂದು ವೀಡಿಯೋನ ನೋಡ್ತಾರೆ. ಹಾಗಾಗಿ ನಾನೇನು ಮಾಡ್ತಿದ್ದೆ ಅಂದ್ರೆ ಅದು ಸುಳ್ಳ ಹಾಕೋದು ಯಾಕೋ ಟೈಮ್ ವೇಸ್ಟ್. ಮಧ್ಯಾಹ್ನ ಅಂತೂ ಆಲ್ಮೋಸ್ಟ್ ಆಗಿ ಯಾವ ವೀಡಿಯೋಸ್ನ ಹಾಕ್ತಿಲ್ಲ. ಹಾಕಿದ್ರೆ ಬೆಳಗ್ಗೆ 11 ಗಂಟೆ ಒಳಗೆ ಹಾಕ್ತಿದ್ದೆ, ಇಲ್ಲ ಅಂತಂದ್ರೆ ಸಂಜೆ 5 ಗಂಟೆ ಮೇಲೆ ಹಾಕ್ತಿದ್ದೆ. ನೀವೇನಾದರೂ ವೀಡಿಯೋ ಹಾಕ್ಲಿಕ್ಕತ್ತೀರಿ, ಅಪ್ಲೋಡ್ ಮಾಡಬೇಕು ಯಾವ ಟೈಮ್ಗೆ ಅಂತ, ಇದು ಬೆಸ್ಟ್ ಟೈಮ್ ಅಂತಲೇ ಹೇಳ್ತೀನಿ. ಇಷ್ಟೆಲ್ಲ ನಾವು ಕಷ್ಟಪಟ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡಿ ಇದನ್ನೆಲ್ಲ ನಾವು, ಯಾಕಂದರೆ ಎಫರ್ಟ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ನಾನು ಆ ಥರ ಒಂದು ವೀಡಿಯೋಸ್ ಎಲ್ಲೂ ಹಾಕಿರಲಿಲ್ಲ, ಬಟ್ ಗೊತ್ತೇ ಇರಲಿಲ್ಲ ನನಗೆ ಈ ಥರ ಯೂಸ್ ಕಂಟೆಂಟ್ ಬರ್ತದೆ ಅಂತ ಹೇಳಿ. ಈ ಥರ ಯಾರೂ ತಪ್ಪನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಯಾವುದೋ ಒಂದು ಗೂಗಲ್ ಆಗಿರ್ಬೋದು, ಯಾವುದೊಂದು ಸೋಷಿಯಲ್ ಮೀಡಿಯಾ ಒಳಗೆ ಫೋಟೋಸ್ ಆಗಿರ್ಬೋದು ಅಥವಾ ವೀಡಿಯೋಸ್ ಆಗಿರ್ಬೋದು ತೊಗೊಂಡು ಬಂದು ನೀವು ಇಲ್ಲಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಲಿಕ್ಕೆ ಹೋಗಬೇಡಿ. ಇದು ನಿಜವಾಗ್ಲೂ, ಯಾಕಂದರೆ ಕಮ್ಯುನಿಟಿ ಗೈಡ್ಲೈನ್ಸ್ ಒಳಗೂ ಅದು ಏನಂದ್ರೆ ಈ ಥರ ಯಾವುದೋ ಒಂದು ಸೋಷಿಯಲ್ ಮೀಡಿಯಾ ಒಳಗಿರೋಂಥ ಫೋಟೋಸು ಮತ್ತು ವೀಡಿಯೋಸ್ನ ತೊಗೊಂಡು ಬಂದು ಅಪ್ಲೋಡ್ ಮಾಡೋ ಹಾಗಿಲ್ಲ. ನೀವು ಅಪ್ಲೋಡ್ ಮಾಡಿದ್ರಿ ರಿಯೂಸ್ ಕಂಟೆಂಟ್ ಬರ್ತದೆ. ಏನೋ ಅಕಸ್ಮಾತಾಗಿ ನಿಮ್ಮ ಟೈಮ್ ಚಲೋ ಇತ್ತು ಅಂತಂದ್ರೆ ಅವ್ರು ಎಕ್ಸೆಪ್ಟ್ನ ಮಾಡ್ತಾರೆ. ಯಾವಾಗ ಎಕ್ಸೆಪ್ಟ್ ಆಗ್ತದೆ? ಸೊ ಒಂದೇನೋ ವಿಡಿಯೋನ ತಪ್ಪು ಮಾಡಿದ್ರಿ, ಅದನ್ನ ನೆಕ್ಸ್ಟ್ ನೀವು ತಿದ್ಕೊಂಡ್ರಿ ಅಂತಂದ್ರೆ ಅದು ಎಕ್ಸೆಪ್ಟ್ ಆಗ್ತದೆ. ನೀವು ಎಕ್ಸೆಪ್ಟ್ ಆಗಂಗಿಲ್ಲ ಅಂತಂದ್ರೆ ಯಾವಾಗ ಕಂಟಿನ್ಯೂ ಇದೇ ತಪ್ಪನ್ನ ಮಾಡ್ಕೋತ ಹೋದ್ರಿ ಅಂದ್ರೆ ಅದು ಎಕ್ಸೆಪ್ಟ್ ಮಾಡೋದನ್ನೇ ಇಲ್ಲ, ಕ್ಯಾನ್ಸಲ್ ಫುಲ್ ಡೆಡ್ ಆಗಿ. ನೀವು ಎಷ್ಟು ಎಫರ್ಟ್ ಆಗ್ತದಲ್ಲ ಅಷ್ಟು ಎಫರ್ಟನ್ನು ಹಾಕ್ಕೊಂಡು ವೀಡಿಯೋದ ಮೇಲೆ ಫೋಕಸ್ ಮಾಡಿರಿ. ನಾನು ಹೇಳೋದು ಅಂತ ಇಲ್ಲಿ, ಯಾಕಂದ್ರೆ ಸಾಕಷ್ಟು ಜನ ನಿಮ್ಗೆ ಇಲ್ಲಿ ಈ ಒಂದು ಯೂಟ್ಯೂಬ್ ಒಳಗೆ ಸಿಗ್ತಾರೆ. ಯಾರೋ ಏನೋ ಹೇಳಿದ್ರು, ಯಾರೋ ಏನೋ ಅಂದರು, ಅವ್ರ ಬಗ್ಗೆ ಇವ್ರ ಬಗ್ಗೆ. ಯಾಕಂದ್ರೆ ನಾನು ಹೇಳೋದೇನಂದ್ರೆ ಈ ಒಂದು ಯೂಟ್ಯೂಬಿಗೆ ನೀವು ಯಾಕೆ ಬಂದಿರ್ತೀರಿ ಅದನ್ನ ಫಸ್ಟ್ ಥಿಂಕ್ ಮಾಡಿರಿ. ಯಾಕಂದ್ರೆ ನಾವು ಈ ಯೂಟ್ಯೂಬಿಗೆ ಬಂದೀವಿ ಅಂತಂದ್ಮೇಲೆ ಬರೀ ಕಂಟೆಂಟ್ ಮೇಲೆ ಫೋಕಸ್ನ ಮಾಡ್ಬೇಕು. ಅವ್ರು ಏನೋ ಅಂದ್ರೆ, ಇವ್ರೇನೋ ಅಂದ್ರೆ, ಅವ್ರು ನಿಮ್ಮ ಬಗ್ಗೆ ಹೊಟ್ಟೆ ಹೊಟ್ಟೆ ಹೊರ್ಕೊಳ್ಳಿಕತ್ತಾರ, ಇವ್ರು ನಿಮ್ಮ ಬಗ್ಗೆ ಒಳ್ಳೇದು ಮಾತಾಡಿದ್ರು. ನಮಗಿಲ್ಲಿ ಫ್ರೆಂಡ್ಶಿಪ್ ಏನೋ ಬೇಕು, ಒಂದು ಅಕ್ಕ ತಂಗಿರ್ ಒಂದು ಅಣ್ಣ ತಮ್ಮಂದ್ರ ಒಂದು ಪ್ರೀತಿನ ನಾವು ಇಟ್ಕೊಂಡಿರ್ತೀವಿ, ಅದನ್ನ ನಾವು ಒಪ್ಕೋಣ. ಆದ್ರೆ ಒಬ್ಬರ ಮೇಲೆ ಒಬ್ಬರನ್ನ ನಾವು ಸಿಟ್ಟನ್ನ ಮಾಡ್ಕೊಳ್ಳೋದು, ಅವ್ರ ಚಾನಲ್ ಬೆಳಿಲಿಕತ್ತದ, ಇವ್ರ ಚಾನಲ್ ಬೆಳಿಲಿಕತ್ತದ, ನಮ್ದು ಚಾನಲ್ ಗ್ರೋತ್ ಆಗತ್ತಿಲ್ಲ, ನಿಮ್ಮ ಪಾಡಿ ನೀವು ಥಿಂಕ್ನ ಮಾಡ್ಕೊಡ್ರಿ, ನಾನು ಏನು ಇಲ್ಲ ಅಂತಲ್ಲ. ಒಂಥರ ಸೋಷಿಯಲ್ ಮೀಡಿಯಾನ ಯಾವ ಥರ ಯೂಸ್ ಮಾಡ್ಕೋಬೇಕು, ಈ ಪ್ಲ್ಯಾಟ್ಫಾರ್ಮ್ ಏನಂತದ್ದು ಒಳ್ಳೆ ರೀತಿಯ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡ್ಕೊಳ್ರಿ. ನಿಮ್ಮ ಒಂದು ಕಂಟೆಂಟ್ನ ಹಾಕ್ಕೊಳ್ರಿ, ನಿಮ್ಮ ಒಂದು ಕಂಟೆಂಟ್ ಏನದ ಅದರಲ್ಲಿ ಶೋ ಮಾಡಿದ್ರೆ ಬೆಟ್ರ್. ಅದು ಬಿಟ್ಟು ಅವ್ರು ಹಂಗೆ ಇವ್ರು ಹಿಂಗೆ ಅನ್ನೋದನ್ನು ಬಿಟ್ಟು ನಿಮ್ಮ ಒಂದು ಕಂಟೆಂಟ್ ಮೇಲೆ ಫೋಕಸ್ನ ಮಾಡಿರಿ, ನಿಜವಾಗ್ಲೂ ಲೈಫ್ ಅದ ಅಂತಲೇ ಹೇಳ್ತೇನೆ ನಾನು. ಈ ಯೂಟ್ಯೂಬ್ ಮಾಡಿದ ತಕ್ಷಣ ಹೆಂಗೆ ಅಂತಂದ್ರೆ ಮಕ್ಕಳು, ಮಮ್ಮಿ ನಾನು ವಿಡಿಯೋ ಮಾಡ್ತೀನಿ, ನೀನು ಏನಂದ್ರೆ ರೆಸಿಪಿ ಮಾಡಿ ರೆಡಿ ಮಾಡಿಟ್ಟಿರು ಅಂತ ಹೇಳಿ ಆ ಮಕ್ಳಿಗೆ ಭಾಳ ಹೆಲ್ಪ್ ತೊಗೊಂಡೆ ನಾನು. ನನ್ನ ಮಗಳಾಗಿರ್ಬೋದು, ಆಕಿನ ಸಿಕ್ಕಾಪಟ್ಟೆ ಹೆಲ್ಪ್ನ ಮಾಡಿದ್ಲು. ನನ್ನ ಮಗನೂ ಆಗಿರ್ಬೋದು, ಅವರ ವಿಡಿಯೋ ಮಾಡಲಿಕ್ಕೆ ಹಿಡಿತಿದ್ರು, ಮಮ್ಮಿ ನಾನು ಇವತ್ತು ಮಾಡ್ತೀನಿ. ಯಾಕಂದ್ರೆ ರಜೆ ಬೇರೆ ಇತ್ತು ನಾ ಸ್ಟಾರ್ಟ್ ಮಾಡಿದಾಗ, ಈ ಯೂಟ್ಯೂಬ್ ಏನು ಸ್ಟಾರ್ಟ್ ಮಾಡಿದ್ನಲ್ಲ ರಜೆ ಇತ್ತು ಕಂಪ್ಲೀಟಾಗಿ 2 ತಿಂಗಳು ನನ್ನ ಮಕ್ಕಳ ವಿಡಿಯೋ ಮಾಡ್ಲಿಕ್ಕೆ ಭಾಳ ಹೆಲ್ಪ್ ಮಾಡಿದ್ರು. ಹಂಗೆ ಅವ್ರಿಗೆ ಅಷ್ಟು ಕ್ಯೂರಿಯಾಸಿಟಿ ಇರ್ತಿತ್ತು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಾ ಮಾಡ್ತೀನಿ ಮಮ್ಮಿ, ನೀ ಮಾಡ್ತೀನಿ ಮಮ್ಮಿ ಅಂತ ಹೊಡೆದಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ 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 ಅವ್ರಿಗೂ ಇಷ್ಟ ಆಗ್ಬಿಡ್ತಾರೆ. ಕರೆದ ತಕ್ಷಣ ಮಮ್ಮಿ ನೀನು ಈ ಯೂಟ್ಯೂಬ್ದು ವಿಡಿಯೋ ಮಾಡಲಿಕ್ಕೆ ಕರಿಯಾಕತ್ತಿದ್ದಿ, ನಾನು ಕರಿಬೇಡ, ನನಗೆ ಕರಿಬೇಡ ಅನ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನು ಮಾಡೋದು, ಹೋಗಲಿ ಆ ಕಡೆ ಅಂತ ಹೇಳಿ ಮತ್ತೆ ಟ್ರೈಪಾಡ್ನ ತೊಗೊಂಡೆ. ಟ್ರೈಪಾಡ್ ತೊಗೊಂಡು stand tripod with ring light ಬರ್ತದೆ, ಅದನ್ನ ತೊಗೊಂಡು ವೀಡಿಯೋಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದ್ರೆ ಸೆಲ್ಫ್ ನಮ್ಗೆ ಮಕ್ಕಳು ಬರಂಗಿಲ್ಲ ಅಂತಂದ್ಮೇಲೆ ನಮ್ಮ ಮೇಲೆ ನಾವು ನಂಬಿಕೆ ಇಟ್ಕೊಂಡು ನಾವೇ ವೀಡಿಯೋಸ್ನ ಮಾಡಬೇಕಲ್ಲ. ಮಕ್ಕಳು ಹೆಲ್ಪ್ ಮಾಡಿರಲಿಲ್ಲ ಅಂತಾರೆ, ಬಟ್ ಯಾವಾಗಾದ್ರೂ ಕರೆದ್ರೆ ಅವ್ರು ಈಗಲೂ ಬಂದು ವೀಡಿಯೋ ಮಾಡ್ತಾರೆ. ಅವ್ರೂ ಅಷ್ಟು ಬೋರ್ ಆಗಿಬಿಟ್ರೆ ಅಷ್ಟೆಲ್ಲ ಎಫರ್ಟ್ನ ಹಾಕಿನೂ ನಾವು ನಮ್ಮ ಒಂದು ಸ್ಟ್ರಾಂಗ್ನೆಸ್ನ ತೊಗೊಳ್ತೀವಲ್ಲ, ಅದು ಯೂಟ್ಯೂಬ್ ಅಷ್ಟೇ. ರೀಸೆಂಟಾಗಿ ಅಂತೂ ಒಂದಿಷ್ಟು ಸ್ಟಿಚಿಂಗ್ ರಿಲೇಟೆಡ್ ವೀಡಿಯೋಸ್ನ ಹಾಕಿದೆ. ಅದಕ್ಕಂತೂ ಭಾಳ ಅಂದ್ರೆ ಭಾಳ ಲೈಕ್ ಮಾಡ್ಲಿಕ್ಕತ್ತೀರಿ. ಹಾಗಾಗಿನ ಅದ್ರದ್ದು ಒಂದು ವೀಡಿಯೋನ ಮುಂದುವರ್ಸ್ಕೊಂಡು ಹೋದ್ರಾಯ್ತಪ್ಪ. ಯಾಕಂದ್ರೆ ಜನ ಯಾವ ರೀತಿ ಕಂಟೆಂಟ್ನ ಕೇಳ್ತಾರೆ ಅದೇ ರೀತಿ ಕಂಟೆಂಟ್ನ ಕೊಟ್ರೆ ಇಲ್ಲಿ ಏನೋ ಕ್ಲಿಕ್ ಆಗ್ಬೋದು. ನಾವು ನಮಗೇನೋ ಒಂದು ಇಂಟ್ರೆಸ್ಟ್ ಅದ, ನಾವು ಅದೇನೋ ಭಾಳ ಒಂದು ರೇರ್. ಯಾಕಂದ್ರೆ ಇಲ್ಲಿ ಯೂಟ್ಯೂಬ್ನವ್ರು ಹೆಂಗೆ ತೊಗೊಳ್ತಾರೋ ಗೊತ್ತಿಲ್ಲ, ಜನ ಯಾವ ರೀತಿ ನೋಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್. ನೀವೇನಾದ್ರು ಕಿಚನ್ ಮಾಡ್ತೀನಿ ಅಂದ್ರೆ ಕಿಚನ್ಗಂತೂ ಭಾಳ ಭಾಳ ಕಾಂಪಿಟೇಷನ್ ಅದ. ಈ ಕಿಚನ್ನ ಆಲ್ಮೋಸ್ಟ್ ಆಗಿ ವೈರಲ್ ಆಗಿರೋದೇ ಭಾಳ ಅಂದ್ರೆ ಭಾಳ ಕಡಿಮೆ. ಅದು ಬಿಟ್ಟು ನಾನು ಅನ್ನೋ ಒಂದು ಇದೇನಂದರೆ ಕಿಚನ್ ಹೆಚ್ಚಾಗಿ ಹೆಚ್ಚು ನಾವು ಎಷ್ಟೇ ಎಫರ್ಟ್ ಹಾಕಿದ್ರೂ ಕಾಂಪಿಟೇಷನ್ ಭಾಳ ಅದ, ಅದ್ರ ತಂಟೆಗೆ ಹೋಗಬಾರ್ದು ಅಂತ ಅನ್ನಿಸ್ತು. ಹಾಗಾಗಿ ನೀ ಸ್ಟಿಚಿಂಗ್ ತೊಗೊಂಡೆ, ಸ್ಟಿಚಿಂಗಿಗೆ ರೆಸ್ಪಾನ್ಸ್ ಚಲೋ ಬರ್ಲಿಕತ್ತು. ಯಾವ ಒಂದು ರೆಸ್ಪಾನ್ಸ್ ಚಲೋ ಇರ್ತದಲ್ಲ ಅದ್ರ ಒಂದು ಕಂಟೆಂಟ್ ಥ್ರೂನ ಮಾಡ್ಕೊಂಡು ಹೋಗೋದು ಬೆಟರ್. ಬಟ್ ಏನು ಇನ್ನೂ ಒಂದೇನಂದ್ರೆ ಎಲ್ಲರೂ ಅದನ್ನು ಮಾಡ್ತಾರೆ, ನಾವು ಇದನ್ನು ಮಾಡೋನು, ಇದನ್ನ ಮಾಡ್ಲಿಕ್ಕತ್ತಾರ ಈ ವಿಡಿಯೋ ಮಾಡೋದು, ನಾವು ಅದನ್ನ ಮಾಡೋನು ಅಂತ ಅನ್ನೋದಕ್ಕಿಂತ ನಿಮಗೇನು ಟ್ಯಾಲೆಂಟ್ ಅದ ಅದ್ರ ಮೇಲೆ ಫೋಕಸ್ನ ಮಾಡಿ ವಿಡಿಯೋಸ್ನ ಮಾಡಿರಿ. ಇವತ್ತು ಇಲ್ಲದೇ ಇದ್ರು ಬಟ್ ಏನಂದ್ರೆ ಶ್ರಮ ಮಾತ್ರ ಸಿಕ್ಕಾಪಟ್ಟೆ ಬೇಕು. ನಿಮ್ಮ ಶ್ರಮಕ್ಕೆ ತಕ್ಕಂಗೆ ಪ್ರತಿಫಲ ಸಿಗುತ್ತದೆ. ತಾಳ್ಮೆ ಅಂತೂ ಸಿಕ್ಕಾಪಟ್ಟೆ ಬೇಕು. ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಿ ಅಂತಂದ್ಮೇಲೆ ತಾಳ್ಮೆ ಮೇನ್ ಬೇಕಾಗಿರುವಂಥ ಆಯುಧ ಅಂತಲೇ ಹೇಳ್ಬೋದು. ನೀವು ಈ ಯೂಟ್ಯೂಬಿಗೆ ಬಂದಮೇಲೆ ಮಾಡಲೇಬಾರ್ದಾಗಿರುವಂಥ ತಪ್ಪು ಏನಪ್ಪ ಅಂತಂದ್ರೆ, ಯಾವುದೋ ಒಂದು ವೀಡಿಯೋಸ್ ಸೋಷಿಯಲ್ ಮೀಡಿಯಾ ಒಳಗೆ ಬಂದಿರುವಂಥ ವೀಡಿಯೋಸ್ ಆಗಿರ್ಬೋದು, ವಾಟ್ಸಪ್ಪಿಗೆ ಆಗಿರ್ಬೋದು, ಇನ್ನು ಗೂಗಲ್ ಥ್ರೂ ಆಗಿರ್ಬೋದು, ಯಾವುದೋ ಒಂದು ಫೋಟೋಸು ಕ್ಲಿಕ್ ಮಾಡ್ಕೊಂಡು, ಯಾಕಂದ್ರೆ ವಿತೌಟ್ ಕಾಪಿ ರೈಟ್ ಫೋಟೋಸ್ನ ತೊಗೊಂಡು ನೀವು ಹಾಕೋದು ಕೂಡ ಇಲ್ಲಿ ಅಪರಾಧ ಅಂತಲೇ ಹೇಳ್ತಾರೆ ಯೂಟ್ಯೂಬ್. ಇಂಥ ತಪ್ಪುಗಳನ್ನ ಮಾಡ್ಲಿಕ್ಕೆ ಹೋಗಬೇಡ್ರಿ. ಇನ್ನೂ ಒಂದೇನಂದ್ರೆ ಗಾಸಿಪ್ಗಳು ಸಿಕ್ಕಾಪಟ್ಟೆ ಈ ಯೂಟ್ಯೂಬ್ ಒಳಗೆ ಇರ್ತಾವ, ಏನೂ ಗೊತ್ತೇ ಇಲ್ಲದೆ ಇರೋ ಥರ ಇದ್ಬಿಡ್ರಿ. ಯಾಕಂದ್ರೆ ಅದ ಬೆಟ್ರ್. ಯಾಕಂದ್ರೆ ನೀವೇನು ಮಾಡ್ಲಿಕ್ಕೆ ಬಂದಿರಲಿ ಕಂಟೆಂಟ್ನ ಕೊಡ್ರಿ, ಒಳ್ಳೆ ಒಳ್ಳೆ ಕಂಟೆಂಟ್ನ ಬರ್ತಾ ಇರಲಿ, ಕಂಟೆಂಟ್ಗಳನ್ನ ಹಾಕ್ತಾರೆ. ನಿಮ್ಗೆ ಏನು ಇಂಟ್ರೆಸ್ಟ್ ಅದಲ್ಲ ಆ ಒಂದು ತ್ರೂದ ಮೇಲೆ ಒಂದಿಷ್ಟು ವೀಡಿಯೋಸ್ನ ಹಾಕ್ರಿ. ಅದು ಬಿಟ್ಟು ಗಾಸಿಪ್ಗಳನ್ನ ಮಾಡಿಕೊಂಡು ಎಷ್ಟೋ ಜನ ನಾನು ಇಲ್ಲಿ ನೋಡೇನಿ, ಅದೆಲ್ಲ ಬೇಡ ಅಂತ ಅಂದ್ಕೊಂಡೆ ನಾನೇನು ಮಾಡಿದೆ, ಈ ಯೂಟ್ಯೂಬ್ ಬಿಟ್ಟು ಸ್ವಲ್ಪ ದೂರನೇ ಇದ್ಬಿಟ್ಟೆ. ಬೇಡವೇ ಬೇಡ, ನಮ್ಗೆ ಯಾರೂ ಇಲ್ಲಿ ಬೇಡ. ಯಾಕಂದ್ರೆ ನಾವು ಬಂದಿರೋದೇ ಏನಂದ್ರೆ ಕಂಟೆಂಟ್ನ ಕೊಡಲಿಕ್ಕೆ. ಬಟ್ ಇದೆಲ್ಲ ಏನಪ್ಪ, ಜನ ತೊಗೊಂಡು ಇಲ್ಲಿ ಪ್ರೀತಿ ಕೊಟ್ಟವ್ರು ಸಿಕ್ಕಾಪಟ್ಟೆ ಅದಾರೆ. ಯಾಕಂದ್ರೆ ಅವರಿಂದನೇ ಎಷ್ಟೋ ಜನ ಪ್ರೀತಿಯಿಂದನೇ ನಾನು ಈ ಒಂದು ಯೂಟ್ಯೂಬ್ ಒಳಗೆ ಬೆಳೆದಿರೋದು. ಅಕ್ಕ ತಂಗಿಯರು ಆಗಿರ್ಬೋದು, ಅಣ್ಣ ತಮ್ಮಂದ್ರಾಗಿರ್ಬೋದು, ಅಷ್ಟು ಪ್ರೀತಿನ ಕೊಟ್ಟರು. ಈಗಲೂ ಅಷ್ಟು ನನಗೆ ಅಷ್ಟು ಪ್ರೀತಿನ ಕೊಡ್ಲಿಕ್ಕತ್ತಾರ. Thanks ಅಂತಲೇ ಹೇಳಿಕ್ಕೆ ಇಷ್ಟಪಡ್ತೀನಿ. ಈ 3K ನನಗೆ ಇವತ್ತು ವಿಡಿಯೋ ಆಗಿದೆ ಅಂದ್ರೆ ಅವರಿಂದನ ಅಂತಲೇ ಹೇಳ್ಬೋದು. ಆದರೆ ಕೆಲವೊಂದಿಷ್ಟು ಜನನೂ ಇದ್ದಾರೆ, ಏನಂದ್ರೆ ಕೆಟ್ಟ ಒಂದು ಮನೋಭಾವನೆ ಇರೋರು ಅಂತಲೂ ಇದ್ದಾರೆ. ಹಾಗಾಗಿ ಅಂಥವ್ರಿಂದ ಸ್ವಲ್ಪ ಜೋಪಾನ ಮಾಡಿಕೊಂಡು ನಿಮ್ಮ ಒಂದು ಕಂಟೆಂಟ್ ಮೇಲೆ ಫೋಕಸ್ ಮಾಡಿರಿ. ನೋಡಿದ್ರಲ್ಲ ನನ್ನ ಒಂದು 0 to 3K ವರೆಗೂ ನನ್ನ ಜರ್ನಿ ಹೆಂಗಿತ್ತು ಯೂಟ್ಯೂಬ್ ಒಳಗೆ. ಭಾಳ ಕಷ್ಟ ಅಂತೂ ನಿಜವಾಗ್ಲೂ ಪಡ್ಬೇಕು. ಯಾಕಂದ್ರೆ ಒಂದೊಂದಿಷ್ಟು ವೀಡಿಯೋಸು, ಒಂದೊಂದಿಷ್ಟು ಚಾನಲ್ಗಳು ಭಾಳ ಫೋಕಸ್ ಆಗೋದಕ್ಕಿಂತ ವೈಟಿಯವ್ರ ಕಣ್ಣಿಗೆ ಬಿದ್ದು ಭಾಳ ಲಘುನ ವೈರಲ್ ಆಗ್ಬಿಡ್ತಾವೆ. ನಮ್ಮ ಕಂಟೆಂಟ್ ಚಲೋ ಇಲ್ಲ, ನಮ್ಮದು ತಮ್ನೇಲ್ ಸರಿ ಇಲ್ಲ, ಹಂಗೆ ಹಿಂಗಂತ ಏನು ಯೋಚನೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಸ್ವಲ್ಪ ವೈರಲ್ ಆಗಲಿಕ್ಕೆ ಒಂದೊಂದಿಷ್ಟು ಚಾನಲ್ಗಳು ಟೈಮ್ ಹಿಡಿತಿರ್ತಾವೆ. ಬಟ್ ಇವತ್ತಿಲ್ಲ ಅಂದ್ರೆ ನಾಳೆ ವೈರಲ್ ಆಗೇ ಆಗ್ತದೆ. ನಿಮ್ಮ ಎಫರ್ಟ್ನ ಇಷ್ಟಪಡ್ತಾರೆ ಅಷ್ಟೇ ವೈಟಿಯವರು. ಯಾರಾದರೂ ಸ್ಟಾರ್ಟಿಂಗ್ ಬಂದಿದ್ದೀರಿ ಯೂಟ್ಯೂಬ್ಗೆ ಅಂತಂದ್ರೆ ನಿಮ್ಮ ಎಫರ್ಟ್ನ ಹಾಕ್ರಿ. ಇಲ್ಲಿ ಅವರು ಇವರು ಏನೇನೆಲ್ಲ ಹೇಳ್ತಾರಲ್ಲ ಅದನ್ನೆಲ್ಲ ಬಿಟ್ಟು ನಿಮ್ಮ ಕಂಟೆಂಟ್ ಮೇಲೆ ಫೋಕಸ್ನ ಮಾಡಿರಿ. ಈ ಕಂಟೆಂಟ್ ಏನಾದರೂ ಅಕಸ್ಮಾತ್ ಜನಕ್ಕೆ ಏನಾದರೂ ಇಷ್ಟ ಆಗ್ಲಿಕ್ಕತ್ತಿಲ್ಲ, ಸೊ ಬಿಟ್ಟು ಬಿಡೋಣ, ಕ್ವಿಟ್ ಮಾಡೋಣ ಅಂತ ಅಂದ್ಕೊಂಡು ನೀವು ಕ್ವಿಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ದಿನ ರಿಕವರ್ನ ತೊಗೊಳ್ರಿ. ಚಾನಲ್ ಕಂಟಿನ್ಯೂ ಅದ ಒಂದು ಹ್ಯಾಶ್ ಟ್ಯಾಗು ಭಾಳ ಇಂಪ್ರೂವ್ ಅದ ಇಲ್ಲಿ ಅಂತ ಸ್ಟ್ಯಾಂಡ್ ಆಗ್ಲಿಕ್ಕತ್ತದ ಅಂತ ಗೊತ್ತಾದಾಗ ಚಾನಲ್ ನಿಜವಾಗ್ಲೂ ವೈರಲ್ ಆಗ್ತದೆ. ಹೋಪ್ನ ಬೀಳ್ಲಿಕ್ಕೆ ಹೋಗಬೇಡ್ರಿ. ಸೊ ಇಷ್ಟಂತೂ ಹೇಳಿಕ್ಕೆ ಇಷ್ಟಪಡ್ತೀನಿ. ಯೂಸ್ ಕಂಟೆಂಟ್ ಬಂತು, ಯಾಕಂದ್ರೆ 0 to 3K ನಾನು ಕಡಿಮೆ ಎಫರ್ಟ್ ಅಂತೂ ಪಟ್ಟಿಲ್ಲ, ಭಾಳ ಅಂದ್ರೆ ಭಾಳ ಕಷ್ಟನೂ ಪಟ್ಟಿನಿ. ಹಂಗೆ ಎಷ್ಟೋ ಜನದ ಒಂದು ಪ್ರೀತಿನೂ ಸಂಪಾದನೆ ಮಾಡಿದ್ದೀನಿ ಇದ್ರೊಳಗೆ, ಇಲ್ಲ ಅಂತೇನು ಹೇಳಂಗಿಲ್ಲ. ಅಷ್ಟೇ ಒಂದು ಪ್ರೀತಿನೂ ಕೊಟ್ಟಾರೆ ಇದ್ರೊಳಗೆ. ಬಿಡಬೇಕು ಅಂತ ಹೇಳಿ ನಾ ಚಾನಲ್ ಎಷ್ಟೋ ಸರಿ ಡಿಸೈಡ್ ಮಾಡಿ ಮನೆಯೊಳಗೆಲ್ಲ ಹೇಳಿದ್ರು ಬಿಟ್ಬಿಡು ಚಾನಲ್ ಅಂತ ಹೇಳಿ. ಯಾಕಂದ್ರೆ ನನಗಿದು ಒಂಥರ ಚಾನಲ್ ಹೆಂಗಾಗ್ಬಿಟ್ಟೈತೆ ಅಂದ್ರೆ ನನ್ನ ಫ್ಯಾಮ್ಲಿ ಒಳಗೆ ಒಬ್ಬರು ಅಂತ ಅನ್ನೋ ಹಂಗೆ ಆಗ್ಬಿಟ್ಟಿತ್ತು. ಬಿಡಲಿಕ್ಕೆ ಮನಸ್ಸು ಬರ್ತಿದ್ದೆ, ಬಿಡ್ತಿದ್ದೆ. ಒಂದು 3 ಡೇಸ್ 4 ಡೇಸ್ ಬಿಟ್ಬಿಡ್ತಿದ್ದೆ. ಒಂದು 15 ಡೇಸ್ ಬೇಡವಾ ಬೇಡ, ಯಾವುದೋ ಒಂದು ವಿಡಿಯೋನು ಹಾಕೋದು ಬೇಡ ಅಂತ ಹೇಳಿ ಬಿಟ್ಬಿಡ್ತಿದ್ದೆ. ಬಟ್ ಆಮೇಲೆ ಮತ್ತು ಇಲ್ಲ ಮಾಡೋಣ ವಿಡಿಯೋ ಅಂತ ಹೇಳಿ ಅವ್ರಿಗೋಸ್ಕರ ಇಲ್ಲ ಸಿಸ್ಟರ್ ವಿಡಿಯೋ ಹಾಕ್ರಿ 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 ಅಂತ ಭಾಳ ಜನ. ಇಲ್ಲಿ ಏನಂದ್ರೆ ನಿಮ್ಮ ಒಂದು ಫುಲ್ ಎನರ್ಜಿ ಭಾಳ ಬೇಕು. ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ಯಾವುದೇ ಥರ ನಾವು ಯೂಟ್ಯೂಬ್ನ ಮಾಡೇವಿ, ನಿಮ್ಮ ಒಂದು ಹೋಪ್ನ ಕಳ್ಕೊಳಿಕ್ಕೆ ಹೋಗ್ಬಿಟ್ಟು ಸ್ಟ್ರಾಂಗ್ನೆಸ್ ಬೇಕು. ಯಾಕಂದ್ರೆ ನಾನು ಇವತ್ತು ಸ್ಟ್ಯಾಂಡ್ ಆಗೇನಿ, ಇವತ್ತು ಈ ವಿಡಿಯೋ ನಾನು ಹಾಕ್ಲಿಕ್ಕತ್ತೇನಿ, ಈ ಒಂದು ವಿಡಿಯೋನ ನೀವು ನೋಡ್ಲಿಕ್ಕತ್ತೀರಿ, ಅಷ್ಟೇ ಒಂದು ಖುಷಿ ಪಟ್ಟು ಅಷ್ಟೇ ಒಂದು ಆಶೀರ್ವಾದ ಮಾಡಿದವರು ಭಾಳ ಅದಾರ. ಸೊ 3K ಮೇಲೆ ಎಲ್ಲರೂ ಕೇಳಲಿಕ್ಕತ್ತಿರುವಂಥ ವೀಡಿಯೋಸು ಸ್ಟಿಚಿಂಗ್ ರಿಲೇಟೆಡ್ ಹಾಕ್ರಿ ಅಂತ ಹೇಳಿಕತ್ತಾರ. ಆ ಒಂದು ಪ್ರೀತಿಗೋಸ್ಕರ ಅಂತ ನಾನು ನೆಕ್ಸ್ಟ್ ಒಂದು ಸ್ವಲ್ಪ ದಿನದೊಳಗನ ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತೇನೆ. ಅವ್ರಿಗೋಸ್ಕರ ಒಂದಿಷ್ಟು ಬೇಸಿಕ್ನ ಭಾಳ ಕೇಳಲಿಕ್ಕತ್ತಿದ್ರು. ಹಾಗಾಗಿ ಸ್ಟಿಚಿಂಗ್ ಯಾರಿಗೆಲ್ಲ ಬರಂಗಿಲ್ಲಲ್ಲ ಅಂಥವ್ರಿಗೆ ಒಂದಿಷ್ಟು ಸ್ಟಿಚಿಂಗ್ ವೀಡಿಯೋಸ್ನ ಹಾಕಿದ್ರಾತು. ಇದೆಲ್ಲ ಇಷ್ಟೆಲ್ಲ ಕಷ್ಟಗಳು ನಿಜವಾಗ್ಲೂ ಯೂಟ್ಯೂಬ್ ಒಳಗೆ ಇದ್ದೇ ಇರ್ತಾವೆ. ನೀವು ಬಂದ ತಕ್ಷಣ ಏನಪ್ಪ ಅಂದ್ರೆ ನಾವು ಇಲ್ಲಿ ದುಡಿಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಎಷ್ಟೋ ಜನ ಈಗ ನನಗೆ ಈಗೂ ಕೇಳ್ತಾರೆ ಅಂದ್ರೆ ನಿಮ್ಗೆ ಎಷ್ಟು ಸ್ಯಾಲ್ರಿ ಬರ್ಲಿಕ್ಕತ್ತದ ತಿಂಗಳ ತಿಂಗಳ, ಓ ಯೂಟ್ಯೂಬ್ ಮಾಡ್ಯಾರ ಭಾಳ ದುಡಿಲಿಕ್ಕತ್ತಾಳ, ಹಾಂ ದುಡ್ದು ದುಡ್ದು ಸಿಕ್ಕಾಪಟ್ಟೆ ದೊಡ್ಡದು ಮನೆ ಕಟ್ಟಿಸ್ಕೊಂಡು ಕಾರ್ ಗಿರೊಳಗೆಲ್ಲ ಅಡ್ಡಾಡ್ಲಿಕ್ಕತ್ತೆ ನೋಡಂತ ಹೇಳಿ ನಾನು ಕಾಮಿಡಿ ಮಾಡ್ತಾ ಇರ್ತೀನಿ. ಆ ಥರ ಎಲ್ಲ ಇಲ್ಲಿ ತಲೆಗಿಟ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕಂಟೆಂಟ್ ಮೇಲೆ ಫೋಕಸ್ನ ಮಾಡಿರಿ. ಇವತ್ತು ಆಗದೆ ಇದ್ದರೂ ನಾಳೆ ಆಗ್ತದೆ. ಬಟ್ ತಾಳ್ಮೆ ಬಹಳ ಬೇಕು. ಯಾರೋ ಏನೋ ಹೇಳಿದರು, ಅವ್ರು ಏನೋ ಹೇಳಿದರು, ಅದೆಲ್ಲ ಬಿಟ್ಟು ಅವ್ರ ಕಡೆ ಜಾಸ್ತಿ ಫೋಕಸ್ನ ಮಾಡದೆ ನಿಮ್ಮ ಕಂಟೆಂಟ್ ಕಡೆ ಫೋಕಸ್ನ ಮಾಡಿರಿ.
ಸೊ ನಿಮ್ಮ ಒಂದು ಚಾನಲ್ ಚಲೋ ಓಡ್ಬೇಕಂದ್ರೆ ಇಷ್ಟಿದ್ರೆ ಸಾಕು. ಅದು ಬಿಟ್ಟು ಅವ್ರು ಹಂಗಲ್ಲಿಕತ್ತಾರ, ಏನಾದ್ರು ನಿಮ್ಗೆ ಬೇಜಾರನ್ನ ಮಾಡ್ತಾರೆ ಚಾನಲ್ ಬಿಟ್ಟು ಹೋಗಲಿಕ್ಕೆ. ಸೊ ಬಿಟ್ಟ ಹೋಗ್ಬಿಡ್ಲಿ ಅವರು, ನಿಮ್ದು ಯಾಕೋ ಸರಿನೇ ಬರ್ಲಿಕತ್ತಿಲ್ಲ, ಕಂಟೆಂಟ್ ಸರಿ ಇಲ್ಲ, ವಿಡಿಯೋ ಸರಿ ಇಲ್ಲ ಅಂತ ಏನೇನೋ ಹೇಳ್ತಾರೆ. ಬಟ್ ನಿಮಗೆ ಗೊತ್ತಿರುವಂಥ ವೀಡಿಯೋಸ್ನ ಹಾಕಬೇಕು. ಅವ್ರು ಏನೋ ಹೇಳಿದ್ರು, ಇವ್ರು ಏನೋ ಹೇಳಿದ್ರು ಅಂತ ಹೇಳಿ ನಾವು ಬೇರೆ ಬೇರೆ ವೀಡಿಯೋಸ್ನ ತೊಗೊಂಡು ಬಂದಿಲ್ಲ ಅಪ್ಲೋಡ್ ಮಾಡಿದ್ವಿ ಅಂದ್ರೆ ಹಿಂಗೆ ಆಗೋದು. ಅದಕ್ಕೆ ಹೇಳೋದೇನಂದ್ರೆ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟರೆ ಸಾಕು. ಸ್ಟಾರ್ಟ್ ಮಾಡಿದ್ಮೇಲೆ ಏನೇನೆಲ್ಲ ಪ್ರಾಬ್ಲಮ್ ಇರ್ತಾವೆ, ನಾವು ಅದನ್ನ ಹೆಂಗೆ ಫೇಸ್ ಮಾಡಬೇಕು. ಯಾಕಂದ್ರೆ ನಾನು ಝೀರೋದಿಂದ ಹಿಡಿದು ಸ್ಟಾರ್ಟ್ ಮಾಡಿದಾಗ ಏನೂ ಗೊತ್ತಿರಲಿಲ್ಲ, ಇದ್ರೊಳಗೆ ನಿಜವಾಗ್ಲೂ ಬ್ಲ್ಯಾಂಕ್. ಏನಾದರೂ ಕೇಳಬೇಕು ಡೌಟ್, ಯಾರಿಗೆ ಕೇಳೋದಿಲ್ಲಿ? ಸೊ ಸ್ಟಾರ್ಟಿಂಗಲ್ಲಿ ನಂಗೆ ಲೈವ್ ಮಾಡೋಕೆ ಗೊತ್ತಿರಲಿಲ್ಲ. ಲೈವ್ ಮಾಡಿದರೆ ಒಂದಿಷ್ಟೇನೋ ವ್ಯೂಸ್ಗಳು ಬರ್ತಾವೆ, ಅದಕ್ಕೆ ವಾಚ್ ಅವರಿಗೆ ಅದು ಹೆಲ್ಪ್ ಆಗ್ತದೆ ಅನ್ನೋದು ನನಗೆ ಗೊತ್ತಿಲ್ಲ. ಬರೀ ವೀಡಿಯೋಸ್ ಹಾಕ್ತಿದ್ದೆ, ಅದು ಏನಂದ್ರೆ ನಮ್ಗೆ ವೀಡಿಯೋಸಿಗೆ ಏನು ಜಾಸ್ತಿ ನಮ್ಗೆ ವಾಚ್ ಅವರ್ ಕೌಂಟ್ ಆಗೋದಿಲ್ಲ. ಹಾಗಾಗಿ ಏನು ಮತ್ತೆ ಲೈವ್ ಮಾಡೋದು ಗೊತ್ತಿಲ್ಲ. ಆಮೇಲೆ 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 ಎಷ್ಟೋ ತಿಂಗಳ ಆದಮೇಲೆ ಗೊತ್ತಾಯಿತು ಲೈವ್ ಮಾಡಬೇಕು ಅಂತ ಹೇಳಿ. ಬಟ್ ಆವಾಗಲೇ ವಾಚ್ ಅವರ್ದ ಟೈಮ್ ಆಲ್ಮೋಸ್ಟ್ ಅರ್ಧದಷ್ಟು ಮುಗಿದು ಹೋಗಿತ್ತು. ಆಮೇಲೆ ಗೊತ್ತಾಯಿತು ಲೈವ್ ಮಾಡಿದರೆ ಸ್ವಲ್ಪ ವಾಚ್ ಅವರ್ ಬೇಗ ಆಗ್ತದೆ ಅಂತ ಹೇಳಿ. ಸೊ ಲೈವ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲೇ ಸಿಕ್ಕಾಪಟ್ಟೆ ಜನ ಪರಿಚಯ ಆದರು. ಅವರ ಒಂದು ಪ್ರೀತಿಗೆ ಇವತ್ತು ನಾನು ಸ್ಟ್ಯಾಂಡ್ ಆಗಿರೋಂತು ನಿಜ. ಅಂತೂ ಇಂತೂ ಇಷ್ಟೆಲ್ಲ ಎಫರ್ಟ್ನ ಹಾಕಿ, ಇಷ್ಟೆಲ್ಲ ಕಷ್ಟಪಟ್ಟು, ಇಷ್ಟೆಲ್ಲ ಪ್ರೀತಿ ಗಳಿಸ್ಕೊಂಡು ಬಿಟ್ಟು ಬಿಡೋಣ. 2 ತಿಂಗಳಾಯ್ತು ಆಲ್ಮೋಸ್ಟ್. ನಾನು ಒಂದೂವರೆ ತಿಂಗಳು ಯಾವ ವೀಡಿಯೋನೂ ಹಾಕಿರಲಿಲ್ಲ. ಲಾಸ್ಟಿಗೆ ರೀಯೂಸ್ ಕಂಟೆಂಟ್ ಬಂದಾಗ ನಾನು ಬಿಟ್ಟು ಬಿಡೋಣ ಆ ಕಡೆ ಅಂತ ಅಂದ್ಕೊಂಡೆ. ರೀಯೂಸ್ ಕಂಟೆಂಟ್ ಬಂದ ಮೇಲೆ ಇನ್ನೂ ಒಂದಿಷ್ಟು ಏನಪ್ಪ ಅಂದ್ರೆ ಪ್ರಾಬ್ಲಮ್ ಆಗಿದ್ದನ್ನ ಹೇಳ್ತೇನೆ ಇವತ್ತು. ಈ ಒಂದು ರೀಯೂಸ್ ಕಂಟೆಂಟ್ ಬಂದಾಗ ಎಷ್ಟೋ ಜನಕ್ಕೆ ಕೇಳಿದೆ ಹೆಲ್ಪ್ ಮಾಡಲಿಕ್ಕೆ, ಬಟ್ ಆಲ್ಮೋಸ್ಟ್ ಆಗಿ ಇಲ್ಲೇನಂದರೆ ಯಾರೂ ಹೆಲ್ಪ್ನ ಮಾಡಲಿಲ್ಲ. ಬಿಟ್ಬಿಡೋಣ ಬಿಡು, ಚಾನಲ್ ಬಿಟ್ಬಿಡೋಣ, ಬೇಡ ಬೇಡವೇ ಬೇಡ, ಕೈ ಬಿಟ್ಬಿಟ್ರಾಯ್ತು ಅಂತ ಹೇಳಿ ಅಂದ್ಕೊಂಡೆ. ಬಟ್ ಭರತ ಏನದಾನಲ್ಲ, ಭರತ್ ಟೆಕ್ ವಿತ್ ಭರತ್, ಭಾಳ ಅಂದ್ರೆ ಸಣ್ಣ ಹುಡುಗ, ಚಿಕ್ಕ ಹುಡುಗ, ಅಕ್ಕ ನೀನು ಮಾಡಕ್ಕ ಆಗ್ತದ ಆಗ್ತದ ಅಂತ ಹೇಳಿ ಸ್ಕೋಪ್ ಕೊಟ್ಟು ಭಾಳ ಅಂದ್ರೆ ಭಾಳ ಹೆಲ್ಪ್ನೂ ಮಾಡ್ದೆ. Thank you so much Bharat. ಯಾಕಂದ್ರೆ ಇಷ್ಟು ಒಂದು ಕಷ್ಟ ಸಮಯದೊಳಗೆ ಯಾರಾದರೂ ಹೆಲ್ಪ್ ಮಾಡಿರಲಿ, ಚಿಕ್ಕ ಮಗುವೇ ಆಗಿರಲಿ ದೊಡ್ಡವರೇ ಆಗಿರಲಿ, ಅಂಥವ್ರಿಗೆ ಒಂದು ಧನ್ಯವಾದ ಹೇಳಿಲ್ಲ ಅಂದ್ರೆ ತಪ್ಪಾಗ್ತದೆ. ಹಾಗಾಗಿ ಈ ಒಂದು ವಿಡಿಯೋ ಏನಂದ್ರೆ ಡೆಡಿಕೇಶನ್ ನನ್ನ ಒಂದು ವಿಡಿಯೋ ಭರತ್ಗೆ ಹೋಗ್ಬೇಕು. ಸೊ thanks ಹೇಳೋದಕ್ಕೋಸ್ಕರ ಈ ಒಂದು ವಿಡಿಯೋನ ನಾನು ಇವತ್ತು ಹಾಕಿದ್ದು. ಇನ್ನು 2 ಟೈಮ್ ಆದ್ರೂ ನನಗೆ ಸಿಕ್ಕಾಪಟ್ಟೆ ಹೆಲ್ಪ್ ಅಂತೂ ಮಾಡ್ದೆ. ಯಾಕಂದ್ರೆ ಫಸ್ಟ್ ಟೈಮ್ ಬಂದಾಗ ಅಪೀಲನ್ನು ಮಾಡಿದೆ ನಾನು. ಮೇ ಬಿ ಸ್ವಲ್ಪ ದಿನದ ಅಂದ್ರೆ 15 ಡೇಸ್ ಒಳಗನ ಅದು ಅಪೀಲ್ನ ಕೊಡಬೇಕು. ಕೊಟ್ಟಾಗ ಏನಂತಂದ್ರೆ ಅದು ಕಷ್ಟ ಆಗಿದ್ದೇನು, ಪ್ರಾಬ್ಲಮ್ ಆಗಿದ್ದೇನಂತಂದರೆ ಅವರು ರಿಜೆಕ್ಟ್ನ ಮಾಡಿಬಿಟ್ರು, ಇಲ್ಲ ಬೇಡ ಅಂತ ಹೇಳಿ. ರಿಜೆಕ್ಟ್ ಮಾಡಿದ್ಮೇಲೆ ಇಲ್ಲ ಬೇಡವೇ ಬೇಡ ಚಾನಲು ಬಿಟ್ಟಾಕ್ಬಿಟ್ಟೆ ನಾನು. ಯಾಕಂದ್ರೆ ಒಂದು ಇಂಗ್ಲೀಷಲ್ಲಿ ವಿಡಿಯೋನ ಹಾಕಬೇಕು ನಾವು, ರೀಯೂಸ್ ಕಂಟೆಂಟ್ನ ಬಂದ ಮೇಲೆ ನಾವು ಅಪೀಲ್ನ ಏನು ಮಾಡೋದಕ್ಕೆ ಹೋಗ್ತೀವಲ್ಲ, ಒಂದು ವಿಡಿಯೋನ ಹಾಕಬೇಕು ಅಂದ್ರೆ ಸೆಲ್ಫ್ ಇದೇ ಥರ ನಾವು ಮುಂದೆ ಇಟ್ಕೊಂಡು ವಿಡಿಯೋನ ಮಾಡಿ ಇಂಗ್ಲೀಷ್ ಒಳಗೆ ಮಾತಾಡಿ ಒಂದು ವಿಡಿಯೋನ ಹಾಕಬೇಕು. ಎಲ್ಲಿ ತಪ್ಪಾಗ್ಯದ, ಸೊ ಏನು ಪ್ರಾಬ್ಲಮ್ ಆಗ್ಯದ, ನಮ್ಮ ಚಾನಲ್ ಏನು ಇಂಟ್ರೊಡಕ್ಷನ್ನ ಕೊಡಬೇಕು, ನಿಮ್ಮ ಚಾನಲ್ ಏನೇನಿದೆ, ಏನು ಕಂಟೆಂಟ್ ಅದ, ಯಾವ ಒಂದು ವಿಡಿಯೋ ಹಾಕಿದ್ರಿ, ಅದ್ರಲ್ಲಿ ಏನು ತಪ್ಪು ಬಂದದ ಎಲ್ಲ ಹೇಳಿ ಅಪೀಲನ್ನು ಕೊಡಬೇಕು. ಇದೆಲ್ಲ ಹೇಳಿ ಅಪೀಲನ್ನು ಕೊಟ್ಟೆ. ಬಟ್ ಆದರೂ ಕೂಡ ರಿಜೆಕ್ಟ್ ಆಯ್ತು. ಅದು ಭಾಳ ಅಂದ್ರೆ ಭಾಳ ಬೇಜಾರಾಗಿ ಹೋಗ್ಬಿಡುತ್ತೆ. ಸಿಕ್ಕಾಪಟ್ಟೆ ವೀಡಿಯೋಸ್ ಎಲ್ಲ ಮಾಡೀನಿ, ಅದಕ್ಕೇನು ಇಷ್ಟು ಕಾಂಪ್ಲಿಮೆಂಟ್ಸ್ ಇರಲಿಲ್ಲ.
ಬರೀ ಒಂದೇ ಒಂದು ವೀಡಿಯೋಗನ ಇಷ್ಟೆಲ್ಲ ಎಫರ್ಟ್ ಅಂದರೆ ಎಫೆಕ್ಟ್ ಕೊಡ್ತಲ್ಲ ನನ್ನ ಚಾನಲ್ಗೆ. ಸೊ ನಾನು ಹೇಳೋದೇನೆಂದರೆ, ಇಂಥ ಒಂದು ವೀಡಿಯೋಸ್ ಯಾರ ಈ ಒಂದು ಆಕ್ಸಿಡೆಂಟ್ ಆಗಿರ್ಬೋದು, ಇಂಥ ಒಂದು ವರ್ಡ್ಸ್ನ ಇಲ್ಲಿ ಹೆಚ್ಚಾಗಿ ಯೂಸ್ಗಳನ್ನ ಮಾಡಬಾರ್ದಂತ. ಈ ಥರ ಒಂದು ವೀಡಿಯೋಸ್ ಆಗಿರ್ಬೋದು, ಈ ಥರ ಕಂಟೆಂಟ್ಗಳಾಗಿರ್ಬೋದು, ಆಮೇಲೆ ಈ ಥರ ಒಂದಿಷ್ಟು ಫೋಟೋಸ್ಗಳಾಗಿರ್ಬೋದು, ಸೋಷಿಯಲ್ ಮೀಡಿಯಾದೊಳಗೆ ತೊಗೊಂಡಿರುವಂಥ ಫೋಟೋಸು, ವೀಡಿಯೋಸು ಈ ಥರ ಯಾವುದನ್ನು ಕೂಡ ಇಲ್ಲಿ ಹಾಕಬಾರ್ದಂತೆ. ಸೊ ನೆಕ್ಸ್ಟ್ ಯಾರಾದರೂ ವೀಡಿಯೋ ಮಾಡ್ತಿರ್ತಿರಲ್ಲ, ಈ ತಪ್ಪನ್ನ ಮಾಡ್ಲಿಕ್ಕೆ ಹೋಗಲೇಬೇಡ್ರಿ ಅಷ್ಟೇ. ಎಲ್ಲ ಹೇಳಲಿಕ್ಕೆ ನನಗೇನು ಬೇಜಾರಿಲ್ಲ, ಯಾಕಂದ್ರೆ ಒಂದಿಷ್ಟು ಜನ ಅನ್ಕೊಳ್ತಿರ್ತಾರೆ, ಏನಪ್ಪ ಈ ಥರ ಎಲ್ಲ ಆಗಿತ್ತಾ, ಈ ಚಾನಲ್ ಹೋಗ್ಯದ ಅಂತ. ನನ್ನ ಚಾನಲ್ ಏನು ನಾನು ಬಿಟ್ಕೊಡಲ್ಲ ಆ್ಯಕ್ಚುಲಿ, ಯಾಕಂದ್ರೆ ನನ್ನ ಒಂದು ಕಷ್ಟ ಪಟ್ಕೊಂಡು ನಾನು ನನ್ನ ಚಾನಲ್ ಮಾಡಿದ್ದೀನಿ ಅಂದಮೇಲೆ ಯಾರೋ ಏನೋ ಹೇಳ್ತಾರೆ, ಅವ್ರೇನೋ ಅಂದರು ಅಂತ ಹೇಳಿ ನನ್ನ ಚಾನಲ್ ಏನು ನಾನು ಬಿಟ್ಕೊಡಲ್ಲ. ಸೊ ನನ್ನ ಚಾನಲ್ ಮಾತ್ರ ಇವಾಗ ಸೇಫ್ ಆಗಿದೆ, ಮಾನಿಟೈಸೇಷನ್ ಇವಾಗ ಸ್ಯಾಂಕ್ಷನ್ ಆಯಿತು. So 3 months after actually sanction ಆಗಿದ್ದು, ಎಲ್ಲ ಸೇರಿಸಿನ ಒಂದೇ ರೀತಿನ ಒಂದೇ ಟೈಮ್ ಒಳಗನ ಇಷ್ಟು ಸ್ಟ್ಯಾಂಡನ್ನ ತೊಗೊಳ್ಳಿಕ್ಕೆ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. 3000 ಹಂಗೆ ಕಂಪ್ಲೀಟ್ ಕೂಡ ಆಯಿತು. ಸೊ ಈ ಒಂದು ಖುಷಿಗೆ, ಈ ಒಂದು ಸಂತೋಷಕ್ಕನ ಇವತ್ತು ಈ ಒಂದು ವಿಡಿಯೋನ ನಾನು ಹಾಕಿದೆ. ಕೊನೆಯದಾಗಿ ಎಲ್ಲ ಫ್ರೆಂಡ್ಸ್ಗೂ ಯಾರೆಲ್ಲ ಹೆಲ್ಪ್ ಮಾಡಿದ್ರಿ, ಆಫ್ ಸ್ಕ್ರೀನು ಆನ್ ಸ್ಕ್ರೀನಿಗೆಲ್ಲ ಎಷ್ಟೆಲ್ಲ ಹೆಲ್ಪ್ನ ಮಾಡಿದ್ರಲ್ಲ, ನಿಮ್ಮ ಸ್ಕೋಪ ಇವತ್ತು 3K complete ಆಗಲಿಕ್ಕೆ ಹೆಲ್ಪ್ ಮಾಡ್ತು. ಎಲ್ಲರಿಗೂ thank you so much ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಬ್ಬೊಬ್ಬರ ಹೆಸರನ್ನ ತೊಗೊಳ್ಳಿಕ್ಕೆ ಹೋದರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಒಂದು ಪ್ರೀತಿ ಇನ್ಮೇಲೂ ಹಾಗೆ ಇರಲಿ. ಮತ್ತು ಇನ್ನೂ ಒಂದು ಏನಂದರೆ, ಭರತ್ಗೂ ಕೂಡ ನಾನು ಥ್ಯಾಂಕ್ಸ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವನು ಕೂಡ ಸಣ್ಣ ಒಂದು ಹುಡುಗ ಆಗಿದ್ರು, ಸಣ್ಣ ಮಗು ಆಗಿದ್ರು ನನಗೆ ಅಕ್ಕ ನೀವು ಮಾಡಿ ಅಕ್ಕ ಆಗ್ತದೆ, ಯಾಕೆ ನೀವು, ಯಾಕಂದ್ರೆ ನಿಮ್ಮ ಕಂಟೆಂಟ್ ಚಲೋ ಅದ, ನೀವು ಇದನ್ನ ಬಿಡ್ಲಿಕ್ಕೆ ಹೋಗಬೇಡ್ರಿ, ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಭಾಳ ಅಂದ್ರೆ ಭಾಳ ನನಗೂ ಸ್ಕೋಪ್ ಕೂಡ ಕೊಟ್ಟ. ಆ ಒಂದು ಪ್ರೀತಿ ಇವತ್ತು ನನಗೆ ಇಷ್ಟ 3K complete ಆಗಲಿಕ್ಕೆ ಹೆಲ್ಪ್ನ ಮಾಡ್ತು ಅಂತಲೇ ಹೇಳ್ತಾ ಈ ಒಂದು ವಿಡಿಯೋನ ಇಷ್ಟಕ್ಕೆ ಮುಗಿಸ್ಲಿಕ್ಕತ್ತೀನಿ. ಅಕಸ್ಮಾತಾಗಿ ಈ ಒಂದು ವಿಡಿಯೋದಿಂದ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ತಿಳಿದದಪ್ಪ ಅಂದವರು ಲೈಕ್ನ ಮಾಡಿರಿ. ಎಲ್ರಿಗೂ ನಮಸ್ಕಾರ.